ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಸುಲಭ ರೀತಿಯಲ್ಲಿ ಹೇಗೆ ನೀವು ಪ್ರೀತಿಸಿದ ಹುಡುಗ ಅಥವಾ ಹುಡುಗಿಯನ್ನು ವಶೀಕರಣ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಇದು ಒಂದು ಸುಲಭ ಮಾರ್ಗವಾಗಿದೆ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಠಿಣ ಸಮಸ್ಯೆ ಇದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ನಾವು ಈ ಒಂದು ಸುಲಭ ಮಾರ್ಗದಲ್ಲಿ ಹೇಗೆ ವಶೀಕರಣ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಂಬರೋಣ. ಒಂದು ಖಾಲಿ ಪೇಪರ್ ತಗೊಳ್ಳಿ, ಒಂದು ಮಾರ್ಕರ್ ತಗೊಳ್ಳಿ. ಅದರಲ್ಲಿ ನೀವು ಯಾವ ಹುಡುಗಿಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಿ ಅವರ ಹೆಸರನ್ನು ಬರೀರಿ ಮೊದಲನೇ ಹಾಗೆ. ಈಗ ಮಾನಸ ಅಂತ ಅನ್ಕೊಳ್ಳಿ, ಮಾನಸ ಅವ್ರ ಹೆಸರು ಬರ್ಕೊಳ್ಳಿ. ಆಮೇಲೆ ಸುತ್ತ ಒಂದು ಈ ರೀತಿ ಈ ರೀತಿ ಒಂದು ವೃತ್ತಾಕಾರವಾಗಿ ನಾನು ಹೇಗೆ ಮಾಡಿದ್ದೇನೆ ಹಾಗೆ ಮಾಡ್ಕೋಬೇಕು ವೀಕ್ಷಕರೇ. ಇವಾಗ ನಿಮ್ಮ ಹೆಸರು ಧನಂಜಯ್ ಅಂತ ಅನ್ಕೊಳ್ಳಿ. ಈ ರೀತಿ ಧನಂಜಯ್ ಅಂತ ಬರ್ಕೊಳ್ಳಿ. ಬರ್ಕೊಂಡು ಹೀಗೆ ಆಮೇಲೆ ನಾನು ಹೇಗೆ ಮಾಡ್ತಿದ್ದೇನೆ ಆ ರೀತಿಯೇ ಮಾಡ್ಕೋಬೇಕು ನೀವು. ಹೀಗೆ ಮಾಡ್ಕೊಳ್ಬೇಕು ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಆಮೇಲೆ ಇದನ್ನು ಹೀಗೆ ಮಡಚಬೇಕು. ಹೀಗೆ ಮಡಚಿ ಈ ರೀತಿಯಾದ ಒಂದು ಕುಡಿಕೆಯಲ್ಲಿ ನೀರನ್ನು ಇಟ್ಕೋಬೇಕು. ನೀರನ್ನು ಇಟ್ಕೊಂಡು ಈ ಪೇಪರನ್ನು ಏನು ನೀವು ಹೆಸರು ಬರೆದಿರ್ತೀರಿ ನೋಡಿ, ಅದನ್ನು ನೀರೊಳಗೆ ಹಾಕಬೇಕು. ನೀರೊಳಗೆ ಹಾಕಿದ ನಂತರ ಓಂ ಭ್ರೀಂ ಮಮ ಪ್ರೇಮಾಯ ನಮಃ, ಓಂ ಭ್ರೀಂ ಮಮ ಪ್ರೇಮಾಯ ನಮಃ, ಓಂ ಹ್ರೀಂ ಮಮ ಪ್ರೇಮಾಯ ನಮಃ. ಈ ರೀತಿ ಮೂರು ಸಲ ನೀವು ಹೇಳಬೇಕು. ಕುಂಕುಮವನ್ನು ಹಾಕ್ತಾ ನೀವು ಮೂರು ಸಲ ಹೇಳಬೇಕು. ಆಮೇಲೆ ಓಂ ಭ್ರೀಂ ಮಮ ಪ್ರೇಮಾಯ ನಮಃ, ಓಂ ಭ್ರೀಂ ಮಮ ಪ್ರೇಮಾಯ ನಮಃ, ಓಂ ಭ್ರೀಂ ಮಮ ಪ್ರೇಮಾಯ ನಮಃ. ಈ ರೀತಿಯಾಗಿ ಮಾಡಿಕೊಂಡು ವೀಕ್ಷಕರೇ, ಈಗ ಈ ರೀತಿಯಾದ ಒಂದು ಬಟ್ಟೆಯನ್ನು ತಗೊಂಡು ಈ ರೀತಿಯಾದ ಒಂದು ದಾರವನ್ನು ತಗೋಬೇಕು. ಈ ರೀತಿಯಾಗಿ ಮೂರು ಸಲ ಸುತ್ತಬೇಕು. ಮೂರು ಸಲ ಸುತ್ತಿದ ಮೇಲೆ ಮೂರು ಗಂಟನ್ನು ಹಾಕಬೇಕು. ಮೂರು ಗಂಟು ಹಾಕಿದ ಮೇಲೆ ವೀಕ್ಷಕರೇ, ಉಳಿದ ದಾರವನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ಈ ರೀತಿಯಾಗಿ ಮಾಡಿದ ನಂತರ ನೀವೇನ್ ಮಾಡಬೇಕು ಅಂದ್ರೆ, ಒಂದು ವೇಳೆ ನಿಮ್ಮ ಪ್ರೀತಿಸಿದ ಹುಡುಗಿ ಅಥವಾ ಹುಡುಗನ ಮನೆ ನಿಮ್ಮ ಮನೆಯ ಹತ್ತಿರ ಅಕ್ಕಪಕ್ಕದಲ್ಲಿ ಅಥವಾ ಇನ್ನೊಂದು ಏರಿಯಾದಲ್ಲಿ ಆಗಿದ್ರೆ, ರಾತ್ರಿ ಹೊತ್ತಿನಲ್ಲಿ ಅವರ ಮನೆ ಹತ್ರ ಹೋಗಿ ಅಥವಾ ಅವರ ಮನೆಯ ಸುತ್ತಮುತ್ತಲಿನಲ್ಲಿ ಹೋಗಿ ಇದನ್ನು ಹುಗ್ದು, ಮಣ್ಣಲ್ಲಿ ಹುಗ್ದು ಇದನ್ನು ಹೀಗೆ ಇಡಬೇಕು. ಹೀಗೆ ಇಟ್ಟು ಮಣ್ಣನ್ನು ಮುಚ್ಚಬೇಕು ವೀಕ್ಷಕರೇ. ಒಂದು ವೇಳೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅವರ ಮನೆ ದೂರ, ಬೇರೆ ಸಿಟಿ ಅಥವಾ ಬೇರೆ ರಾಜ್ಯದಲ್ಲಿರೋದು, ಆ ಥರ ಏನಾದರೂ ಆಗಿದ್ರೆ ನೀವು ಇದನ್ನು ಮರದಲ್ಲಿ ಕಟ್ಬೋದು ವೀಕ್ಷಕರೇ. ಯಾವುದಾದ್ರೂ ಒಂದು ಮರದಲ್ಲಿ ಕಟ್ಟಿ ಬನ್ನಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗ್ತದೆ ವೀಕ್ಷಕರೇ. ಒಂದ್ ವೇಳೆ ನಿಮಗೆ ಈ ರೀತಿಯಾಗಿ ವಶೀಕರಣ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಆದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಅವರು ನಿಮಗೆ ವಶೀಕರಣ ಯಂತ್ರ ಮಾಡಿ ಕಳಿಸ್ತಾರೆ ವೀಕ್ಷಕರೇ. ಧನ್ಯವಾದಗಳು.